ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ವಿಧೇಯಕವನ್ನು ಪರಿಹರಿಸಬೇಕೆಂದು ಸೂಚಿಸುತ್ತೇನೆ.
ಅದ್ರ ಬಗ್ಗೆ ಹೇಳ್ಬಿಡಿ ಸರ್, ಆ ಬಿಲ್ ಬಗ್ಗೆ ಎಕ್ಸ್ಪ್ಲೈನ್.
ಮಾಡಲಾ? ಸಭಾಧ್ಯಕ್ಷರೇ, ನಮ್ಮ ಹಳೆ ಮೈಸೂರಲ್ಲಿ, ವಿಶೇಷವಾಗಿ ಮೈಸೂರು ನಗರದಲ್ಲಿ ಚಾಮುಂಡಿ ದೇವಸ್ಥಾನಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಸಾವಿರಾರು ವರ್ಷ ಅಲ್ಲ, ನೂರಾರು ವರ್ಷಗಳ ಇತಿಹಾಸ ಅಂತ ಇದೆ. ಮತ್ತೇನಾಗಿದೆ, ಅಲ್ಲಿ ಇತ್ತೀಚಿನ ದಿನಗಳಲ್ಲಿ ಜನ ಕೂಡ ಜಾಸ್ತಿ ಹೋಗ್ತಾ ಇದ್ದಾರೆ. ಮತ್ತು ಸಭಾಧ್ಯಕ್ಷರೇ, ಈ ವರ್ಷದ್ದು ಒಟ್ಟು 45 ಲಕ್ಷ ಜನ ಹೋಗಿದ್ದಾರೆ ಈ ವರ್ಷ. ಅದೇ ರೀತಿ ಆದಾಯ ಕೂಡ ಜಾಸ್ತಿ ಆಗಿದೆ ಈ ವರ್ಷ, 52 ಲಕ್ಷ, 52 ಕೋಟಿ 40 ಲಕ್ಷ ಆಗಿದೆ. ಮತ್ತು ಅವರಲ್ಲಿ ಠೇವಣಿ ಕೂಡ 146 ಲಕ್ಷ ಇಟ್ಕೊಂಡಿದ್ದಾರೆ. ಆದರೆ ಅದಕ್ಕೆ ತಕ್ಕನಾಗೆ ಜನ ಹೋಗೋದಕ್ಕೆ ತಕ್ಕನಾಗೆ ಅಲ್ಲಿ ಅನುಕೂಲಗಳು ಸಾಕಾಗ್ತಿಲ್ಲ. ರಸ್ತೆ ಅಗಲೀಕರಣ ಆಗಬೇಕು, ಪಾರ್ಕಿಂಗ್ ಅಂತೂ ಇಲ್ಲವೇ ಇಲ್ಲ, ಜಾಗ ಇಲ್ಲ. ಪಾರ್ಕಿಂಗ್ ಅಗತ್ಯವಾಗಿ ಎಲ್ಲಾದರೂ ಹತ್ರದಲ್ಲೇ ನಾವು ಪಾರ್ಕಿಂಗು ಕೂಡ ಜಾಗ ತಗೋಬೇಕು. ಮತ್ತು ದಾಸೋಹ ಭವನ ಇರ್ತಕ್ಕಂಥ ಸಾಲದು, ಮತ್ತು ಈ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟು, ಕುಡಿಯೋ ನೀರಿಂದು ಇದೆಲ್ಲ ಕೂಡ ಆಗಬೇಕಾಗಿದೆ. ಯಾಕಂದರೆ ಮುಂದಿನ ದಿನಗಳಲ್ಲಿ ಏನು 45 ಲಕ್ಷ ಜನ ಹೋಗಿದ್ದಾರೆ, ಮುಂದಕ್ಕೆ ಇನ್ನೂ ಜಾಸ್ತಿ ಆಗುತ್ತೆ, ಕಡಿಮೆ ಅಂತೂ ಆಗೋದಿಲ್ಲ.
ಓಕೆ,
ಅದರಿಂದ ಆ ದೃಷ್ಟಿಯಿಂದ ಪ್ರಾಧಿಕಾರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಈಗ ಮಲೈ ಮಹದೇಶ್ವರ ಹಿಲ್ಸು ನಾನು ಕೂಡ ಮೊನ್ನೆ ಹೋಗಿದ್ದೆ. ಈ ಸಚಿವನಾದ ಮೇಲೆ ಉಪಾಧ್ಯಕ್ಷ, ಸಾಮಾನ್ಯ ಪದನಿಮಿತ್ತ ಉಪಾಧ್ಯಕ್ಷ ಆಗಿರೋದ್ರಿಂದ ಅಲ್ಲಿ ಹೋಗಿದ್ದೆ. ಸಾಕಷ್ಟು ಚೆನ್ನಾಗಿ ಅಭಿವೃದ್ಧಿ ಆಗ್ತಾ ಇದೆ. ಆ ಥರ ಅಭಿವೃದ್ಧಿ ಆಗಬೇಕು ಅಂತೇಳಿ ಒಂದು ಪ್ರಾಧಿಕಾರ ರಚನೆ ಮಾಡಿದ್ವಿ. ಅದಕ್ಕೆ ಮುಖ್ಯಮಂತ್ರಿಗಳು ಅಧ್ಯಕ್ಷರಾಗಿರ್ತಾರೆ, ಮತ್ತು ನಾನು ಉಪಾಧ್ಯಕ್ಷ ಆಗಿರ್ತೇನೆ. ನಾನು ಅಂದರೆ ಮುಜರಾಯಿ ಮಂತ್ರಿ, ಮತ್ತು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರು ಇನ್ನೊಬ್ಬ ಉಪಾಧ್ಯಕ್ಷರಾಗಿರ್ತಾರೆ, ಮೂರನೇವರು ಇವರು ನಮ್ಮ ಟೂರಿಸಂ ಮಿನಿಸ್ಟರು, ಮೂರು ಜನ ಉಪಾಧ್ಯಕ್ಷರಿರ್ತಾರೆ.
ಆಯ್ತು ಸರ್.
ಮತ್ತು ಜಿಲ್ಲಾ ಮಟ್ಟದ ಸಮಿತಿ ಇರುತ್ತೆ, ಜಿಲ್ಲಾಧಿಕಾರಿಗಳ ಅಧ್ಯಕ್ಷರಾಗಿರ್ತಾರೆ. ರಾಜ್ಯ ಮಟ್ಟದ ಸಮಿತಿ ಮುಖ್ಯಮಂತ್ರಿಗಳ ಅಧ್ಯಕ್ಷರಾಗಿರ್ತಾರೆ. ಮತ್ತು ಲೋಕಲಲ್ಲಿ ಒಂದು 5-6 ಜನಕ್ಕೆ ಅವಕಾಶ ಕೂಡ ಇರುತ್ತೆ. ಮತ್ತು ಲೋಕಲ್ MLAs, MPs ಮತ್ತು ವಿಧಾನ ಪರಿಷತ್ ಸದಸ್ಯರಿಗೂ ಅವಕಾಶ ಇರುತ್ತೆ. ಈ ಪ್ರಾಧಿಕಾರ ಆದರೆ ಫ್ಯೂಚರಲ್ಲಿ ಡೆವಲಪ್ ಆಗುತ್ತೆ. ನಾವು ಈಗ ಪ್ರಾರಂಭ ಮಾಡಿದ್ರೆ ಮತ್ತು ಹಣಕ್ಕೂ ಏನು ಕೊರತೆ ಇರಲ್ಲ, ಅವರಿಗೆ ಪ್ರತಿ ವರ್ಷ ಸಾಕಷ್ಟು ಹಣ ಬರುತ್ತೆ ದೇವಸ್ಥಾನಕ್ಕೆ. ಅದೇ ಹಣದಲ್ಲಿ ಅವರು ಒಂದು 30-40% ಖರ್ಚಾದರೂ ಉಳಿದಿದ್ದನ್ನು ಉಳಿಸ್ಕೊಂಡು ಪ್ರತಿ ಈಗ ಡೆವಲಪ್ ಮಾಡ್ಕೊಂಡು ಹೋಗ್ತಾ ಇರ್ಬೋದು. ಒಂದು 4-5 ವರ್ಷದಲ್ಲಿ 100ಕ್ಕೆ 100 ಭಾಗ ಅಭಿವೃದ್ಧಿ ಆಗುತ್ತೆ, ಜನರ ಹಿತದೃಷ್ಟಿಯಿಂದ, ಭಕ್ತಾದಿಗಳ ಹಿತದೃಷ್ಟಿಯಿಂದ ಅಂತ ಹೇಳಿ ನಾನು ಅನುಮೋದನೆ ಮಾಡಿಕೊಡ್ಬೇಕು ಅಂತ ಕೇಳ್ತೇನೆ ಸಭಾಧ್ಯಕ್ಷ.
ಓಕೆ, ಇದನ್ನು ಕೂಡ ನಾನು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ದೀನಿ. ನಾನು ಕೂಡ ರೆವಿನ್ಯೂ ಮಿನಿಸ್ಟರ್ ಆಗಿದ್ದಾಗ ನಾನು ಒಬ್ಬ ಮೆಂಬರ್ ಆಗಿ ಹೋಗಿದ್ದೀನಿ. ಸೊ ಒಂದ್ ಸ್ವಲ್ಪ ಮುಖ್ಯಮಂತ್ರಿಗಳು ಅಧ್ಯಕ್ಷತೆ ವಹಿಸೋದ್ರಿಂದ ಸ್ವಲ್ಪ ಹಿಡಿತಾ ಇರ್ತತೆ, ಮತ್ತೆ ಕರಪ್ಷನ್ಸ್ ಇವೆಲ್ಲ ಕಡಿಮೆ ಆಗುತ್ತೆ. ಈ ನಾಮಿನೇಷನ್ಸ್ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಅಷ್ಟೇ, ಜಾಸ್ತಿ ಮಾಡಕ್ ಹೋಗಬೇಡಿ ನಾಮಿನೇಷನ್ಸ್. ಯಾಕಂದ್ರೆ ನೀವು ಹೇಳ್ದಂಗೆ local MLA, MP, minister, tourism ಇದೇ ಒಂದು 8-10 ಅಧಿಕಾರಿಗಳೆಲ್ಲ ಸೇರಿದ್ರೆ ಇದೇ 10-12 ಜನ ಆಗ್ತತೆ. ಅಲ್ಲಿ ರಿಸರ್ವೇಶನ್ಗೆ ಸಂಬಂಧಪಟ್ಟಂತೆ ಏನಾದರೂ ಅಲ್ಲಿ ರಿಸರ್ವೇಶನ್ ದಲಿತರು ಈ ತರದ್ದು ಹಿಂದುಳಿದ ಅದನ್ನ ಸ್ವಲ್ಪ ಬಿಟ್ರೆ ಜಾಸ್ತಿ ಮಾಡಕ್ ಹೋಗದೆ ಅವರೇನ ಅಲ್ಲಿ ಲೋಕಲ್ ಆಗಿ ರಾಜಭಾರ ಮಾಡಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಇದನ್ನ ಸ್ವಾಗತ ಮಾಡ್ತೀನಿ, ಅಭಿವೃದ್ಧಿ ದೃಷ್ಟಿಯಿಂದ ಒಳ್ಳೇದು.
ಮೊನ್ನೆ ಸಚಿವರು ಈಗ
ಜನ ಅಷ್ಟೇ, 3 ಜನ ಜನರಲ್ ಇರುತ್ತೆ, ಒಂದು SC ST, ಒಂದು ಲೇಡಿ ಇದೆ.
ಓಕೆ, ಅದರಲ್ಲಿ ಈಗ ಎರಡು ಮೂರು ಇದನ್ನು ಈಗ
ಅಧ್ಯಕ್ಷರೇ, ಏನಂದ್ರೆ ಚಾಮುಂಡಿ ಬೆಟ್ಟದ ಅಭಿವೃದ್ಧಿ ಪ್ರಾಧಿಕಾರದ ಜೊತೆಯಲ್ಲಿ ಅದ್ರ ಜೊತೆಗೇನೆ ದಸರಾ ಅಭಿವೃದ್ಧಿ ಪ್ರಾಧಿಕಾರವನ್ನು ಸೇರಿಸ್ಬೋದಾ ಅನ್ನೋದು ಒಂದು ಮನವಿ ಸರ್. ಯಾಕಂದ್ರೆ ಚಾಮುಂಡಿ ಬೆಟ್ಟದ ಕೈ ಕೆಳಗೇನೆ ದಸರಾದು ಎಲ್ಲ ಚಟುವಟಿಕೆ ಬರೋದ್ರಿಂದ ಇದೇ ಸಮಿತಿಯನ್ನ ಅದರೊಳಗೇನೂ ಸೇರಿಸಿದ್ರೆ ದಸರಾಗ್ ಪ್ರತ್ಯೇಕ ಮಾಡೋದು ತಪ್ಪುತ್ತೆ, ಇದನ್ನು ಒಟ್ಟಿಗೆ ಮಾಡ್ಬೋದು ಅಂತ ಒಂದು ಮನವಿಯನ್ನು ತಮ್ಮ ಹತ್ರ ಮಾಡ್ಕೋತಾ ಇದ್ದೇನೆ.
ಓಕೆ,
ಆಗಲಿ ಸಭಾಧ್ಯಕ್ಷರೇ. ಮತ್ತೆ ಆ ದೇವಸ್ಥಾನ ಚಾಮುಂಡಿ ಟೆಂಪಲ್ಗೆ ಸಂಬಂಧಪಟ್ಟಾಗೆ ಬೇರೆ ದೇವಸ್ಥಾನ ಇದೆಯಲ್ಲ, ಅದನ್ನು ಇದರಲ್ಲೇ ಸೇರಿಸ್ಕೊಳ್ತೀವಿ.
ಈಗ ಇನ್ನೊಂದು, ಈಗ ಎರಡು ಮೂರು ದೇವಸ್ಥಾನ ತಾವು ಪ್ರಾಧಿಕಾರ ಮಾಡ್ತಾ ಇದ್ದೀರಿ, ಸಂತೋಷ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇತಿಹಾಸ ಪ್ರಸಿದ್ಧ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಕೈ ಬಿಟ್ಟಿದ್ದೀರಿ, ಅದನ್ನು ಕೂಡ ಮಾಡಬೇಕಿದ್ದರು ಜೊತೆಯಲ್ಲಿ.
ನೀವು ಸಲಹೆ ಕೊಡ್ತಾ ಇದ್ದೀರಲ್ಲ, ಮುಂದಿನ ವಿಧಾನಸಭೆಗೆ ತರ್ತೀವಿ ಸಭಾಧ್ಯಕ್ಷ.
ಓಕೆ.